ಬೇರೆ ಎಲ್ರಿಗೂ ನಮಸ್ತೆ. ಈ ಏಳನೇ ವೇತನ ಆಯೋಗದ ಒಂದು ವೇತನ ಶ್ರೇಣಿ ಮತ್ತು ಇನ್ಕ್ರಿಮೆಂಟ್ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ಅಂದ್ರೆ ಎರಡ್ ಸಾವಿರದ ಎಂಟರ ಬ್ಯಾಚಲ್ಲಿ ನೇಮಕಾತಿಯನ್ನು ಹೊಂದಿರತಕ್ಕಂಥವ್ರು, ಬೇಸಿಕ್ ನಲವತ್ತಾರು ಸಾವಿರದ ನಾನ್ನೂರು ಇರ್ತಕ್ಕಂಥವ್ರು. ಏಳನೇ ವೇತನ ಆಯೋಗದ ಪೇ ಸ್ಕೇಲ್ ಬಂದು ನಲವತ್ತೊಂಬತ್ತು ಸಾವಿರದ ಐವತ್ತರಿಂದ ತೊಂಬತ್ತೆರಡು ಸಾವಿರದ ಐನೂರು ರೂಪಾಯಿ ಇದೆ. ಸ್ಲ್ಯಾಬ್ ಬಂದು ವೇತನ ಶ್ರೇಣಿ ಬಂದು ಈ ರೀತಿಯಾಗಿ ಇದೆ. ಆನ್ಯುವಲ್ ಇನ್ಕ್ರಿಮೆಂಟು ಸಾವಿರದ ಒಂಬೈನೂರು ರೂಪಾಯಿ ಸಿಗುತ್ತೆ. ಅಂದರೆ ನಲವತ್ತಾರು ಸಾವಿರದ ನಾನ್ನೂರು ಬೇಸಿಕ್ ಇರ್ತಕ್ಕಂಥವ್ರಿಗೆ. ಅಂದರೆ ಹೊಸ ಪೇ ಸ್ಕೇಲಲ್ಲಿ ಎಪ್ಪತ್ತೆಂಟು ಸಾವಿರ ರೂಪಾಯಿ ಬೇಸಿಕ್ ಆಗುತ್ತೆ. ಡಿ ಎ ಆರು ಸಾವಿರದ ಆರುನೂರ ಮೂವತ್ತಾಗುತ್ತೆ. ಎಚ್ ಆರ್ ಎ ಐದು ಸಾವಿರದ ಎಂಟುನೂರ ಐವತ್ತು, ಮೆಡಿಕಲ್ ಅಲವೆನ್ಸ್ ಐನೂರು, ಒಟ್ಟು ತೊಂಬತ್ತು ಸಾವಿರದ ಒಂಬೈನೂರ ಎಂಬತ್ತು ರೂಪಾಯಿ ಆಗುತ್ತೆ. ಇನ್ನು ವ್ಯತ್ಯಾಸ ಬಂದು ಇರ್ತಕ್ಕ ಹೊಸ ಪೇ ಸ್ಕೇಲಲ್ಲಿ ತೊಂಬತ್ತು ಸಾವಿರದ ಒಂಬೈನೂರ ಎಂಬತ್ತು ರೂಪಾಯಿ ಇರ್ತಕ್ಕಂಥದ್ದು. ಇನ್ನು ಈಗಾಗಲೇ ಈ ಹಿಂದೆ ಜುಲೈಲಿ ಇರ್ತಕ್ಕಂಥ ಗ್ರಾಸು ಎಪ್ಪತ್ತೆಂಟು ಸಾವಿರದ ಇಪ್ಪತ್ತು ರೂಪಾಯಿ ಇದೆ. ಇದರಲ್ಲಿ ಹೊಸ ಪೇ ಸ್ಕೇಲ್ ಕಳೆದ್ರೆ ಹನ್ನೆರಡು ಸಾವಿರದ ಒಂಬೈನೂರ ಅರವತ್ತು ರೂಪಾಯಿ ಅವರಿಗೆ ಹೆಚ್ಚುವರಿಯಾಗಿ ಸಿಗ್ತಕ್ಕಂಥದ್ದು. ಸೊ ಇದಿಷ್ಟು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ನೇಮಕಾತಿಯನ್ನು ಹೊಂದಿರತಕ್ಕಂಥವ್ರಿಗೆ ಬೇಸಿಕ್ ನಲವತ್ತಾರು ಸಾವಿರದ ನಾನ್ನೂರು ಇರ್ತಕ್ಕಂಥವ್ರಿಗೆ. ಇನ್ನೊಂದು ವಿಚಾರ, ಇದು ನಾವು ಜುಲೈ ತಿಂಗಳದ ಇನ್ಕ್ರಿಮೆಂಟ್ನ ಇದರಲ್ಲಿ ಆ್ಯಡ್ ಮಾಡಿರ್ತಕ್ಕಂಥದ್ದು. ಅಂದರೆ ಬೇಸಿಕಲ್ಲಿ ಬೇಸಿಕ್ಕಿಗೆ ಸಾವಿರದ ಒಂಬೈನೂರು ರೂಪಾಯಿ ಆ್ಯಡ್ ಆಗಿದೆ ಜುಲೈ ತಿಂಗಳದ್ದು. ಈ ಜನವರಿಗೆ ಇನ್ಕ್ರಿಮೆಂಟ್ ಆಗ್ತಕ್ಕಂಥವ್ರು ಇದರಲ್ಲಿ ಬೇಸಿಕಲಿ ಸಾವಿರದ ಒಂಬೈನೂರು ರೂಪಾಯಿನ ಕಳ್ಕೊಳ್ಳಿ. ಎಪ್ಪತ್ತೆಂಟು ಸಾವಿರದಲ್ಲಿ ಸಾವಿರದ ಒಂಬೈನೂರು ಕಳ್ಕೊಂಡ್ರೆ ಅದರ ಡಿ ಎ ಕಡಿಮೆ ಆಗುತ್ತೆ, ಎಚ್ ಆರ್ ಎನು ಸ್ವಲ್ಪ ಕಡಿಮೆ ಆಗುತ್ತೆ, ಗ್ರಾಸು ಕಡಿಮೆ ಆಗುತ್ತೆ, ವ್ಯತ್ಯಾಸನೂ ಸ್ವಲ್ಪ ಕಡಿಮೆ ಆಗುತ್ತೆ. ಓಕೆ, ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank.